ಅಥಣಿ ತಾಲೂಕಿನ ಹಾಲಳ್ಳಿ ಗ್ರಾಮದ ವ್ಯಾಪ್ತಿಯಲ್ಲಿ ಆಗಸ್ಟ್ ಇಪ್ಪತ್ತರಂದು ನಡೆದ ಸರ ಕಳ್ಳತನ ಪ್ರಕರಣ ಸಂಬಂಧ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ Miraj ತಾಲೂಕಿನ ಲಿಂಗನೂರು ಗ್ರಾಮದ ಪ್ರದೀಪ್ ನಾಯಿಕ, ರಾಜೇಂದ್ರ ನಾಯಿಕ, ಅಂಕುಶ್ ಲೋಹಾರ್ ಬಂಧಿತರು. ಅವರಿಂದ ಎರಡು ದ್ವಿಚಕ್ರ ವಾಹನ, ಆರು ಲಕ್ಷ ರೂಪಾಯಿ ಮೌಲ್ಯದ ಅರವತ್ತು ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ ಎಂದರು. ಗೌರವ್ವ ಕಲಶೆಟ್ಟಿ ಅವರು ಹಾಲಳ್ಳಿ ಬಸ್ ನಿಲ್ದಾಣದಿಂದ ತೆಲಸಂಗ ರಸ್ತೆ ಮಾರ್ಗವಾಗಿ ತಮ್ಮ ಜಮೀನಿಗೆ ಹೊರಟಿದ್ರು. ಆಗ ಬೈಕ್ನಲ್ಲಿ ಬಂದ ಇಬ್ಬರು ಕಳ್ಳರು ಮಹಿಳೆ ಕೊರಳಲ್ಲಿದ್ದ ಮಂಗಳಸೂತ್ರ, ಚಿನ್ನದ ಸರ ಕದ್ದು ಪರಾರಿಯಾಗಿದ್ರು. ಈ ಬಗ್ಗೆ ಐಗಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆರೋಪಿಗಳ ಬಗ್ಗೆ ಕಠಿಣ ಸುಳಿವು ಇರದಿದ್ದರೂ ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸಿ ಹದಿನೈದು ದಿನಗಳಲ್ಲಿ ಬಂಧಿಸಿದ್ದೇವೆ ಎಂದರು.
ಅಥಣಿ ಉಪವಿಭಾಗದ ಪೊಲೀಸರು ತುಂಬ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಸುಮಾರು ಐದು ಎಂಟು ಐದು ಪ್ಲಸ್ ಮೂರು ಎಂಟು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಕಳೆದ ಇಪ್ಪತ್ತನೇ ತಾರೀಕು ಆಗಸ್ಟ್ ನಮ್ಮಲ್ಲಿ ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ದಾಖಲಾಗಿತ್ತು. ಸುಮಾರು ಮಧ್ಯಾಹ್ನ ಎರಡು ಗಂಟೆಗೆ ಗೌರವ ಅನ್ನುವಂಥ ಮಹಿಳೆ ಹಾಲಹಳ್ಳಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಇಬ್ಬರು ಆರೋಪಿತರು ಮೋಟರ್ ಸೈಕಲ್ ಮೇಲೆ ಬಂದ್ಬಿಟ್ಟು ಆ ಮಹಿಳೆಯ ಕೊರಳಲ್ಲಿರ್ತಕ್ಕಂಥ ಚೈನನ್ನು ದೋಚ್ಕೊಂಡು ಹೋಗಿದ್ರು. ಮತ್ತು ಮಂಗಳಸೂತ್ರ ಇತ್ತು, ಅದನ್ನು ಕೂಡ ದೋಚ್ಕೊಂಡು ಹೋಗಿದ್ರು. ಈ ಒಂದು ಪ್ರಕರಣದಲ್ಲಿ ನಮ್ಮ ಪೊಲೀಸರು ಏನೂ ಕೂಡ ಸಾಕ್ಷ್ಯಾಧಾರಗಳು ಇರಲಿಲ್ಲ, ಯಾವುದೇ ಕ್ಲೂಸ್ ಕೂಡ ಇರಲಿಲ್ಲ. ಅದನ್ನ ಕೇವಲ ಹದಿನೈದು ದಿನಗಳಲ್ಲಿ ಆರೋಪಿಗಳನ್ನ ಪತ್ತೆ ಮಾಡಿ ಆರೋಪಿಗಳನ್ನ ಬಂಧಿಸಿ ಸುಮಾರು ಅರವತ್ತು ಗ್ರಾಮ್ ಬಂಗಾರವನ್ನ ಇವ್ರ ಕಡೆಯಿಂದ ವಶಪಡಿಸ್ಕೊಂಡಿದ್ದಾರೆ. ಮತ್ತೆ ಕೃತ್ಯಕ್ಕೆ ಉಪಯೋಗಿಸಿರ್ತಕ್ಕಂಥ ಎರಡು ಮೋಟಾರ್ ಬೈಕ್ಗಳನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ಆರೋಪಿಗಳು ಮೂರು ಜನ, ಇಬ್ಬರು ಕೂಡ ಯುವಕರು, ದೇಶದ ಒಳ್ಳೆಯ ನಾಗರಿಕರಾಗಬೇಕಾಗಿತ್ತು. ದುರದೃಷ್ಟವಶಾತ್ ಈ ರೀತಿ ಕುಕೃತ್ಯಕ್ಕೆ ಕುಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರದೀಪ್ ನಾಯಕ್, ಅಂಕುಶ್ ಲೋಹಾರ್ ಮತ್ತೆ ರಾಜೇಂದ್ರ ನಾಯಕ್ ಅಂತ ಹೇಳಿ. ಇದರಲ್ಲಿ ಪ್ರದೀಪ್ ಹತ್ತೊಂಬತ್ತು ವರ್ಷ ವಯಸ್ಸು, ಅಂಕುಶ್ ಇಪ್ಪತ್ತು ವರ್ಷ, ರಾಜೇಂದ್ರ ನಾಯಕ್ ಇಪ್ಪತ್ತೊಂದು ವರ್ಷ. ಇವರೆಲ್ಲರೂ ಕೂಡ ಲಿಂಗನೂರು ಊರು ಗ್ರಾಮದವರಾಗಿದ್ದು, Miraj ತಾಲೂಕಿನವರಾಗಿದ್ದು, ಸಾಂಗ್ಲಿ ಜಿಲ್ಲೆಯವರಾಗಿದ್ದಾರೆ.
ಅಥಣಿ ಪ್ರದೇಶಗಳಲ್ಲಿ ಸುಮಾರು ಪ್ರಕರಣಗಳಲ್ಲಿ ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ದರು. ಒಟ್ಟು ಇವರು ಎಂಟು ಪ್ರಕರಣಗಳಲ್ಲಿ ಸಾರಿ ಒಂಬತ್ತು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದರು. ಐಗಳಿಯ ನಾಲ್ಕು ಪ್ರಕರಣಗಳು, ಅಥಣಿಯ ಎರಡು ಪ್ರಕರಣಗಳು, ರಾಯಬಾಗ್ ಠಾಣೆಯ ಒಂದು ಪ್ರಕರಣ, ಕುಡಚಿ ಠಾಣೆಯ ಒಂದು ಪ್ರಕರಣ ಮತ್ತು ಮಹಾರಾಷ್ಟ್ರ ಮೀರಜ್ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ಪ್ರಕರಣ, ಹೀಗೆ ಒಟ್ಟು ಒಂಬತ್ತು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ಇವರು ಮಹಾರಾಷ್ಟ್ರ ಪೊಲೀಸರಿಗೂ ಕೂಡ ಬೇಕಾಗಿದ್ದವರು. ಆದರೆ ಅಲ್ಲಿ ಮಾಡಿರ್ತಕ್ಕಂಥ ಕೃತ್ಯದಲ್ಲಿ ಪಾಲ್ಗೊಂಡವರು ಇವರೇ ಅನ್ನುವಂಥದ್ದು ಅವರಿಗೆ ಇನ್ನೂ ಕೂಡ ಗೊತ್ತಾಗಿರಲಿಲ್ಲ. ಆದರೆ ನಮ್ಮ ಅಥಣಿ ಪೊಲೀಸರು ಅದನ್ನು ಕೂಡ ಪ್ರೂವ್ ಮಾಡಿದ್ದಾರೆ. ಆ ಕೃತ್ಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ವ್ಯಕ್ತಿಗಳು ಅಲ್ಲಿ ಇದ್ದಿದ್ದನ್ನು ಕೂಡ ತಮ್ಮ ತನಿಖೆಯಲ್ಲಿ ಪ್ರೂವ್ ಮಾಡಿ ಒಟ್ಟು ಒಂಬತ್ತು ಪ್ರಕರಣಗಳನ್ನ ಭೇದಿಸಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈ ಒಟ್ಟು ಮೂರು ತಂಡಗಳನ್ನ ಮಾಡಿದ್ರು. ಅದರಲ್ಲಿ ಈ ಡಿ ಎಸ್ ಪಿ ಅಥಣಿ ಪ್ರಶಾಂತ್ ಮತ್ತು ಇನ್ಸ್ಪೆಕ್ಟರ್ ಸಂತೋಷ್ ಮತ್ತು ಪಿ ಎಸ್ ಐ ಕುಮಾರ್ ಹಾಡ್ಕರ್, ಚಂದ್ರಶೇಖರ್ ಸಗ್ನೂರು, ಮಲ್ಲಿಕಾರ್ಜುನ್ ತಳವಾರ್, ನಿರ್ಮಲ್ಲ ಉಪ್ಪಾರ್ ಮತ್ತು ಖೋತ್ ರಾಘವೇಂದ್ರ ಖೋತ್ ಅವ್ರು ಈಗ ಬಂದಿಲ್ಲಲ್ಲ, ಬಂದಿಲ್ಲ. ಮತ್ತು ಸುಮಾರು ಹತ್ತು ಜನ ಸಿಬ್ಬಂದಿಗಳು, ನಾಯಕ್, ಪಿ ಎನ್ ಪುರಿ, ಇರ್ಕರ್, ವಿ ವಿ ಗಾಯಕ್ವಾಡ್ ಮತ್ತು ಶಾನ್ವಾಡ್, ಶೇಖ್, ಕಂಟಿಗೊಂಡ, ಡಾಂಗೆ, ಪ್ರಶಾಂತ್ ಆಲ್ಮಟ್ಟಿ ಮತ್ತು ನಮ್ಮ ಜಿಲ್ಲಾ ತಾಂತ್ರಿಕ ವಿಭಾಗದ ವಿನೋದ್ ಟಕ್ಕಣ್ಣವರವರು ಅವರಿಗೆ ಸಹಾಯವನ್ನು ಕಲ್ಪಿಸಿದರು. ಈ ಎಲ್ಲ ಒಂದು ಕಾರ್ಯಾಚರಣೆ ನೇತೃತ್ವವನ್ನು ನಮ್ಮ ಜಿಲ್ಲಾ ಅಡಿಷನಲ್ ಎಸ್ ಪಿ ಆಗಿರ್ತಕ್ಕಂಥ ದುಸರ್ಗಿ ಅವರು ಮಾಡ್ತಾಯಿದ್ರು. ದಿನಾಲೂ ಕೂಡ ಅವರು ಅದನ್ನು ಫಾಲೋ ಅಪ್ ಮಾಡಿ ಈ ಆರೋಪಿಗಳ ಪತ್ತೆಗೆ ಕಾರಣರಾಗಿದ್ದರೆ ಅವರೆಲ್ಲರೂ ಕೂಡ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳು.
ಐಗಳಿ ಠಾಣೆಯಲ್ಲಿ ದಾಖಲಾದ ನಾಲ್ಕು ಪ್ರಕರಣ, ಅಥಣಿ ಠಾಣೆಯಲ್ಲಿ ಎರಡು, ರಾಯಬಾಗ್, ಕುಡಚಿ ಮತ್ತು ಮಹಾರಾಷ್ಟ್ರದ ಮೀರಜ್ ಗ್ರಾಮೀಣ ಠಾಣೆಯಲ್ಲಿ ತಲಾ ಒಂದು ಸೇರಿದಂತೆ ಒಂಬತ್ತು ಪ್ರಕರಣದಲ್ಲಿ ಆರೋಪಿಗಳು ಕಳ್ಳತನ ಮಾಡಿರುವ ಬಗ್ಗೆ ಒಪ್ಪಿಕೊಂಡಿದ್ದಾರೆ. ತನಿಖೆ ಮುಂದುವರೆದಿದೆ ಎಂದರು. Vinod Kolkar, K M M Kannada news, Belagavi.